ಲೆಟ್ ಸ್ಟಡಿ ಅಬೌಟ್ ಸೆಕ್ಷನ್ ಕಟ್ಟಿಂಗ್ ಇವಾಗ ಟಿಶ್ಯೂ ಎಲ್ಲ ಹೆಂಗೆ ಕಲೆಕ್ಟ್ ಮಾಡೋದು ಹೆಂಗೆ ಪ್ರೋಸೆಸ್ ಮಾಡೋದು ಎಲ್ಲ ಕಲ್ತಿದ್ದೀವಿ ಸೊ ಆಫ್ಟರ್ವರ್ಡ್ಸ್ ಹೌ ಟು ಕಟ್ ದ ಸೆಕ್ಷನ್ ಫಾರ್ ಹೆಚ್ ಎನ್ ಡಿ ಸ್ಟೈನಿಂಗ್ ಅಥವಾ ಸ್ಲೈಡ್ ಮೇಲೆ ಸೆಕ್ಷನ್ ತೊಗೊಳ್ಳೋದು ಹೆಂಗೆ ಸೊ ನಮ್ಗೆ ಗೊತ್ತು ಇವಾಗ ಪ್ಯಾರಾಫಿನ್ ಅಂಬೇಡಿಂಗ್ ಎಲ್ಲ ಮಾಡಿ ಇವಾಗ ಟಿಶ್ಯೂ ಏನಾಗಿದೆ ಪ್ಯಾರಫಿನ್ ಬ್ಲಾಕ್ ಮೇಲೆ ಒಳಗಡೆ ಇದೆ ಓಕೆ ಸೊ ಆ ಪ್ಯಾರಫಿನ್ ಬ್ಲಾಕಲ್ಲಿರೋ ಟಿಶ್ಯೂನ ಸ್ಲೈಡ್ ಮೇಲೆ ಹಾಕಬೇಕಾದ್ರೆ ವಿ ಯೂಸ್ ಒನ್ ಇನ್ಸ್ಟ್ರೂಮೆಂಟ್ ದ್ಯಾಟ್ ಈಸ್ ನೋನ್ ಆಸ್ ಮೈಕ್ರೋಟೋಮ್ ಆ್ಯಂಡ್ ದ ಪ್ರೋಸೆಸ್ ಇಸ್ ನೋನ್ ಅಸ್ ಮೈಕ್ರೋಟೋಮಿ ಓಕೆ ವಾಟ್ ಇಸ್ ಮೈಕ್ರೋಟೋಮಿ ಇಟ್ ಇಸ್ ಮೀನ್ಸ್ ಬೈ ವಿಚ್ ಟಿಶ್ಯೂ ಕ್ಯಾನ್ ಬಿ ಸೆಕ್ಷನ್ಡ್ ಆ್ಯಂಡ್ ಅಟ್ಯಾಚ್ ಟು ದ ಸರ್ಫೇಸ್ ಆಫ್ ಸ್ಲೈಡ್ ಟು ಲುಕ್ ಅಂಡ್ ಅ ಮೈಕ್ರೋಸ್ಕೋಪ್ ಸೊ ಇವಾಗ ಬ್ಲಾಕ್ ಇದೆ ಅದ್ರ ಮೇಲೆ ಟಿಶ್ಯೂ ಇದೆ ಸೊ ಈ ಟಿಶ್ಯೂನ ಕಟ್ ಮಾಡಿ slide mele process is known as microtomy microtome are precision instrument used to cut uniformly thin section of the tissue supported in its embedding media so thin thin uniform sections cut microtom in the microtome inda it advances an object for a predetermined distance then the slide the object to the cutting tool ಯೂಶುವಲಿ ಆ ಸ್ಟೀಲ್ ನೈಫ್ ಆರ್ ಅ ಬ್ಲೇಡ್ ಆ್ಯಂಡ್ ದೆನ್ ಫೋರ್ಸ್ ದ ಆಬ್ಜೆಕ್ಟ್ ಥ್ರೂ ದ ನೈಫ್ ದಸ್ ಪ್ರೊಡ್ಯೂಸಿಂಗ್ ಅ ಸೆಕ್ಷನ್ ಸೊ ಇದರಲ್ಲಿ ಏನು ಮಾಡಬೇಕು ನಮ್ಗೆ ಎಷ್ಟು ಥಿಕ್ನೆಸ್ ಬೇಕು ಅಷ್ಟಂತ ಅದರಲ್ಲಿ ಫಿಕ್ಸ್ ಮಾಡಬೇಕು ಆ ಇನ್ಸ್ಟ್ರೂಮೆಂಟಲ್ಲಿ ಆಮೇಲೆ ಸ್ಲೈಡ್ ಮೇಲೆ ಒಂದು ಬ್ಲೇಡ್ ಇರುತ್ತೆ ಓಕೆ ಸೊ ಆ ಬ್ಲೇಡಿಂದ ಈ ಎಂಬೈಡಿಂಗ್ ಮೀರಿಯಲ್ಲಿರೋ ಟಿಶ್ಯೂನ ನಾವು ಕಟ್ ಮಾಡ್ಬೋದು ದ ಥಿಕ್ನೆಸ್ ಆಫ್ ದ ಟಿಶ್ಯೂ ಇಸ್ ಪ್ರೀ ಡಿಟ ಮೈನ್ ಡಿಸ್ಟನ್ಸ್ ವಿಚ್ ಇಸ್ ಪ್ರೀವಿಯಸ್ಲಿ ಸೆಟ್ ಎಷ್ಟು ಥಿಕ್ನೆಸ್ ಬೇಕಂತ ನಾವೇ ಸೆಟ್ ಮಾಡಿ ಇಡಬೇಕು ಸೊ ಮೈಕ್ರೋಟೋಮ್ ಹ್ಯಾಸ್ ತ್ರೀ ಪಾರ್ಟ್ಸ್ ಯಾವುದೆಲ್ಲ ಪಾರ್ಟು ಇಟ್ ಹ್ಯಾಸ್ ಗಾಟ್ ಬೇಸ್ ಇಟ್ ಹ್ಯಾಸ್ ಗಾಟ್ ನೈಫ್ ಆ್ಯಂಡ್ ನೈಫ್ ಹೋಲ್ಡರ್ ಇಟ್ ಹ್ಯಾಸ್ ಗಾಟ್ ಬ್ಲಾಕ್ ಹೋಲ್ಡರ್ ಬ್ಲಾಕ್ ಅಂದರೆ ಇವಾಗ ಪ್ಯಾರಫಿನ್ ನಂಬೆಡಲ್ಲಿ ಟಿಶ್ಯೂ ಇರುತ್ತಲ್ಲ ಅದನ್ನು ಹಿಡ್ಕೊಳ್ಳೋಕ್ಕೆ ಬ್ಲಾಕ್ ಹೋಲ್ಡರ್ ಅದನ್ನು ಕಟ್ ಮಾಡೋಕೆ ನೈಫ್ ನೈಫನ್ನು ಹಿಡ್ಕೊಳ್ಳೋಕೆ ನೈಫ್ ಹೋಲ್ಡರ್ ಆ್ಯಂಡ್ ಇದೆಲ್ಲ ಇರೋದು ಬೇಸ್ ಡಿಫ್ರೆಂಟ್ ಟೈಪ್ಸ್ ಆಫ್ ಮೈಕ್ರೋಟೋಮ್ ಯಾವುದೆಲ್ಲ ಮೈಕ್ರೋಟೋಮು ರೋಟ್ರಿ ಮೈಕ್ರೋಟೋಮ್ ರಾಕಿಂಗ್ ಮೈಕ್ರೋಟೋಮ್ ಬೇಸ್ಲೆಜ್ ಮೈಕ್ರೋಟೋಮ್ ಸ್ಲೈಡಿಂಗ್ ಮೈಕ್ರೋಟೋಮ್ ಫ್ರೀಸಿಂಗ್ ಮೈಕ್ರೋಟೋಮ್ ವೈಬ್ರೇಟಿಂಗ್ ಮೈಕ್ರೋಟೋಮ್ ಸಾ ಮೈಕ್ರೋಟೋಮ್ ಕ್ರಯೋಸ್ಟ್ಯಾಟ್ ಆ್ಯಂಡ್ ಅಲ್ಟ್ರಾ ಮೈಕ್ರೋಟೋಮ್ ಇದೆಲ್ಲ ಡಿಫ್ರೆಂಟ್ ಟೈಪ್ಸ್ ಆಫ್ ಮೈಕ್ರೋಟೋಮ್ ಸೊ ಲೆಟ್ ಸ್ಟಡಿ ಅಬೌಟ್ ರೋಟ್ರಿ ಮೈಕ್ರೋಟೋ ಇಟ್ ಈಸ್ ವೈಡ್ಲಿ ಯೂಸ್ಡ್ ಎಲ್ಲ ಕಡೆ ಇದನ್ನೇ ಯೂಸ್ ಮಾಡ್ತಾರೆ ಜಾಸ್ತಿಯಾಗಿ ದ ನೈಫ್ ಈಸ್ ಸ್ಟೇಷ್ನರಿ ಆ್ಯಂಡ್ ಬ್ಲಾಕ್ ಮೂವ್ಸ್ ಅಪ್ ಆ್ಯಂಡ್ ಡೌನ್ ಇನ್ ದ ವರ್ಟಿಕಲ್ ಪ್ಲೇನ್ ಬೈ ಅ ರೋಟ್ರಿ ಆ್ಯಕ್ಷನ್ ಆಫ್ ದ ಹ್ಯಾಂಡ್ ವೀಲ್ ಸೊ ಒಂದು ಹ್ಯಾಂಡ್ ವೀಲ್ ಇರುತ್ತೆ ಅದರಿಂದಾಗಿ ಏನಾಗುತ್ತೆ ಆ ಬ್ಲಾಕ್ ಇರುತ್ತಲ್ಲ ಪ್ಯಾರಫೈನ್ ಎಂಬೆಡ್ ಆಗಿರೋದು ಅದು ಅಪ್ ಆ್ಯಂಡ್ ಡೌನ್ ಮೂವ್ ಆಗುತ್ತೆ ಯಾವುದ್ರ ಮೇಲೆ ಇಲ್ಲಿ ಕೆಳಗಡೆ ನೈಫ್ ಮೇಲೆ ನೈಫ್ ಇದ್ದಲ್ಲೇ ಇರುತ್ತೆ ಬಟ್ ಆ ಬ್ಲಾಕ್ ಅದ್ರ ಮೇಲೆ ಮೂವ್ ಆಗೋದ್ರಿಂದ ಅದು ಕಟ್ಟಾಗಿ ಸೆಕ್ಷನ್ಸ್ ಬರುತ್ತೆ ರಿಬ್ಬನ್ ಬರುತ್ತೆ ಓಕೆ ಸೊ ದಿಸ್ ಇಸ್ ರೋಟ್ರಿ ಮೈಕ್ರೋಟೋಮ್ ಸೊ ಇದ್ರದ್ದು ಅಡ್ವಾಂಟೇಜ್ ಏನು ಇಟ್ ಈಸ್ ಐಡಿಯಲ್ ಫಾರ್ ಕಟ್ಟಿಂಗ್ ದ ಸೀರಿಯಲ್ ಸೆಕ್ಷನ್ ನಮ್ಮ ಸೀರಿಯಲ್ ಸೆಕ್ಷನ್ ತೊಗೊಳ್ಳೋಕ್ಕೆ ಇದು ಯೂಸ್ ಆಗುತ್ತೆ ಆಮೇಲೆ ಮೋರ್ ಸ್ಟೇಬಲ್ ಆಗಿರುತ್ತೆ ಓಕೆ ಸೊ ಹೆವಿಯರ್ ನೈಫ್ ಈಸ್ ಯೂಸ್ ಸೊ ವೈಬ್ರೇಷನ್ಸ್ ಎಲ್ಲ ಜಾಸ್ತಿ ಆಗೋಲ್ಲ ಸ್ಟೇಬಲ್ ಆಗಿರುತ್ತೆ And a uh, knife yaw angle al be kanta we can adjust, so the cutting angle or a tilt of the knife is adjustable. Ability to cope up with the harder tissues, okay? Can cut celluloid embedded section, not just paraffin embedded. Celluloid in embedding sections are cut bod. Manual or electrically uh, driven rotary microtome are successfully used in cryostat. ಸೊ ಇದನ್ನು ಕ್ರಯೋಸ್ಟಾಟಲ್ಲು ಯೂಸ್ ಮಾಡ್ತಾರೆ ಡಿಸ್ಅಡ್ವಾಂಟೇಜ್ ಏನು ಇಟ್ ಈಸ್ ನಾಟ್ ಸೂಟಬಲ್ ಫಾರ್ ಲಾರ್ಜರ್ ಬ್ಲಾಕ್ಸ್ ದೊಡ್ಡ ದೊಡ್ಡ ಬ್ಲಾಕು ಯೂಸ್ ಆಗೋಲ್ಲ ಸೊ ಇಲ್ಲಿ ಬ್ಲಾಕ್ ಹೋಲ್ಡರಲ್ಲಿ ಬ್ಲಾಕ್ ಇಡಬೇಕು ಓಕೆ ದಿಸ್ ಇಸ್ ಬ್ಲಾಕ್ ಹೋಲ್ಡರ್ ಓಕೆ ಇಲ್ಲಿ ಕಾಣಿಸ್ತಿರೋದು ನೈಫ್ ಸೊ ನೈಫ್ ಇದ್ದಲ್ಲೇ ಇರುತ್ತೆ ಇದು ಹ್ಯಾಂಡ್ ವೀಲ್ ಹ್ಯಾಂಡ್ ವೀಲ್ ಮೂವ್ ಮಾಡಿದಾಗ ಈ ಬ್ಲಾಕ್ ಈ ನೈಫ್ ಮೇಲೆ ಅಪ್ ಆ್ಯಂಡ್ ಡೌನ್ ಮೂವ್ ಆಗುತ್ತೆ ಸೊ ಸೆಕ್ಷನ್ಸ್ ಬರುತ್ತೆ ಓಕೆ So block holder will be there and block adju adjustment clamp will be there. Holds the paraffin block in place. Typically the block moves up and down with each revolution while the blade is stationary. The block holder may have knobs that allow the user to manipulate the block face in various directions to bring the tissue alignment with the blade. And the block up and down move agatte. ನೈಫ್ ಇದ್ದಲ್ಲೇ ಇರುತ್ತೆ ಆಮೇಲೆ ಹ್ಯಾಂಡ್ ವೀಲಿಂದ ಈ ಬ್ಲಾಕನ್ನು ಮೂವ್ ಮಾಡ್ಬೋದು ಆವಾಗ ಯು ಗೆಟ್ ಅ ಸೀರಿಯಲ್ ಸೆಕ್ಷನ್ಸ್ ಸೊ ಮೈಕ್ರೋಟೋಮ್ ಬೇಸ್ ಪ್ಲೇಟ್ ಅವರ ಸ್ಟೇಜ್ ಅ ಪ್ಲ್ಯಾಟ್ಫಾರ್ಮ್ ವಿಚ್ ಹ್ಯಾಸ್ ರೈಲ್ಸ್ ದ್ಯಾಟ್ ಸೆಕ್ಯೂರ್ ದ ನೈಫ್ ಫೋಲ್ಡರ್ ಈಸ್ ದ ಬೇಸ್ ಅಡ್ವಾನ್ಸ್ಮೆಂಟ್ ಆಫ್ ಹ್ಯಾಂಡ್ ವೀಲ್ ಸೊ ಇದು ಹ್ಯಾಂಡ್ ವೀಲ್ ಇದನ್ನು ಟರ್ನ್ ಮಾಡಿದರೆ ಈ ಬ್ಲಾಕ್ ಹೋಲ್ಡರ್ ನೈಫ್ ಮೇಲೆ ಮೂವ್ ಆಗುತ್ತೆ ಸೀರಿಯಲ್ ಸೆಕ್ಷನ್ಸ್ ಬರುತ್ತೆ ಸೊ ಇದರಲ್ಲಿ ಒಂದು ಸೇಫ್ಟಿ ಲಾಕ್ ಸಹ ಇರುತ್ತೆ ಅಂದರೆ ನಿಮಗೆ ಮೂವ್ ಮಾಡದೇ ಇರುವಾಗ ಆ ಬ್ಲಾಕ್ ಅದಾಗೆ ಅದೇ ಬ್ಲೇಡ್ ಮೇಲೆ ಬಿಲ್ಡೇ ಇರೋಂಗೆ ಸೆಕ್ಯೂರ್ ಮಾಡೋಕ್ಕೆ ಓಕೆ ದಿಸ್ ಇಸ್ ದ ಹ್ಯಾಂಡ್ ವೀವ್ ಸೊ ಇವಾಗ ನೈಫ್ ಬಗ್ಗೆ ವಿಲ್ ಸ್ಟಡಿ ಮೈಕ್ರೋಟೋಮ್ ನೈಫ್ಸ್ ಸೊ ತುಂಬ ಮೆಟೀರಿಯಲ್ಲಿಂದ ವಿ ಕ್ಯಾನ್ ಮೇಕ್ ನೈಫ್ಸ್ ಒಂದು ಮೆಟಲ್ ಇದರಲ್ಲಿ ಸ್ಟ್ಯಾಂಡರ್ಡ್ ಸ್ಟೀಲಿಂದ ಮಾಡ್ತಾರೆ ಇಲ್ಲ ರೇಸರ್ ಬ್ಲೇಡ್ Non-metal Bandu glass and diamond can also be used. But most commonly used madodiaadu disposable blades. They produce consistently high quality sections and have replaced conventional microtome knives. So high quality sections paraodiad disposable blades. Provide sharp edge from which 2 to 4 micron thick sections can be cut. मेड ऑफ हई क्वालिटी स्टेनले स्टील सो डपोजल ब्लैडस कमली याके क्वालिटी से टू टू फोर मैक्रोन थि से कटते सो टाइप्स आफ् मैक्रोटोम ब्लड और नईफ इट इस ही फॉर् नईफ्स यूज राॉकिंग मैक्रोटोम विदिक्सड हैंडल सो राॉकिंग मैक्रोटोमीन यूजर सोल हील पोर्शन आू पोर्शन ಓಕೆ ಇದು ಹ್ಯಾಂಡಲ್ ಹ್ಯಾಂಡಲ್ಗೆ ಹತ್ತಿರ ಇರೋ ಪೋರ್ಷನ್ ಯಾವುದು ಹೀಲ್ ಹ್ಯಾಂಡಲ್ಲಿಂದ ದೂರ ಇರೋ ಪೋರ್ಷನ್ ಯಾವುದು ಟೂ ಸೊ ಇದನ್ನು ಇವಾಗ ಯೂಸ್ ಕಂಟಿನ್ಯೂಸ್ ಯೂಸ್ ಮಾಡಿದಂಗೆ ಏನಾಗುತ್ತೆ ಅದು ಶಾರ್ಪ್ನೆಸ್ಸನ್ನು ಕಳ್ಕೊಳ್ಳುತ್ತೆ ಸೊ ಈ ಶಾರ್ಪ್ನೆಸ್ಸನ್ನು ಪುನಃ ಪುನಃ ಬ್ಲೇಡನ್ನು ಶಾರ್ಪ್ ಮಾಡೋದು ಹೇಗೆ ದ ಮೆಥಡ್ ಈಸ್ ನೋನ್ ಆಸ್ ಹೋನಿಂಗ್ ಓಕೆ ಡನ್ ಬೈ ಮ್ಯಾನ್ಯಲ್ ಆರ್ ಆಟೋಮೇಟೆಡ್ ಮೆಥಡ್ಸ್ ಟೂ ಟೈಪ್ಸ್ ಆಫ್ ಟೂ ಸ್ಟೆಪ್ಸ್ ಇರುತ್ತೆ ಏನು ಹೋನಿಂಗ್ ಮತ್ತು ಸ್ಟ್ರೋಪಿಂಗ್ ಮೈಕ್ರೋಟೋಮ್ ನೈಫ್ಸ್ ಆರ್ ಶಾರ್ಪನ್ಡ್ ಎಗೇನ್ಸ್ಟ್ ಅ ಸ್ಪೆಷಲ್ ಸ್ಟೋನ್ ಕಾಲ್ಡ್ ಹೋನ್ ಹೋನ್ ರೆಫರ್ಸ್ ಟು ಅ ಗ್ರೈಂಡಿಂಗ್ ಆರ್ ಅ ಕಟ್ಟಿಂಗ್ ಎಜ್ ಆಫ್ ನೈಫ್ ಆನ್ ಅ ಹಾರ್ಡ್ ಎಬ್ರೇಸಿವ್ ಸರ್ಫೇಸ್ ಅಂದರೆ ಇವಾಗ ನೈಫದು ಶಾರ್ಪ್ನೆಸ್ ಕಳ್ಕೊಂಡಿದೆ ಅದನ್ನು ಪುನಃ ಶಾರ್ಪ್ ಮಾಡಬೇಕು ಅದಕ್ಕೆ ಏನು ಮಾಡ್ತೀವಿ ಒಂದು ಹಾರ್ಡ್ ಸರ್ಫೇಸ್ ಮೇಲೆ ನೈಫನ್ನು ಮೂವ್ ಮಾಡೋದು ಏನಾಗುತ್ತೆ ಶಾರ್ಪ್ ಎಜ್ಜೆಲ್ಲ ಸ್ವಲ್ಪ ಶಾರ್ಪ್ ಆಗುತ್ತೆ ಸೊ ದಿಸ್ ಪ್ರೋಸೆಸ್ ಇಸ್ ನೋನ್ ಎಸ್ ಹೋನಿಂಗ್ ಆ್ಯಂಡ್ ಸ್ಟ್ರೋಪಿಂಗ್ ಸೊ ಟ ಇವಾಗ ಹೋನ್ ಯಾವ ಮೆಟೀರಿಯಲ್ ಒಂದು ರಫ್ ಸರ್ಫೇಸ್ ಮೇಲೆ ನೈಫ್ಸನ್ನು ಮೂವ್ ಮಾಡಬೇಕು ಸೊ ಆ ರಫ್ ಸರ್ಫೇಸ್ ಯಾವುದು ಬೆಲ್ಜಿಯಮ್ ಬ್ಲ್ಯಾಕ್ ಸ್ಟೋನ್ ಅಥವಾ ಆರ್ಕನ್ಸಾಸ್ ಅಥವಾ ಆಲೋಗ್ ಇದು ಮೂರು ಮೆಟೀರಿಯಲನ್ನು ಯೂಸ್ ಮಾಡ್ಬೋದು ಓಕೆ ಸೊ ಇವಾಗ ಬ್ಲೇಡ್ ಇರುತ್ತಲ್ಲ ಸೊ ಬ್ಲೇಡನ್ನು ಏನು ಮಾಡಬೇಕು ಇಲ್ಲಿ ಮಾಡೋರು ಹೋನಿಂಗ್ ಅಥವಾ ಶಾರ್ಪ್ನಿಂಗ್ ಮಾಡೋರು ಇಮ್ಯಾಜಿನ್ ಹಿಯರ್ ಸ್ಟ್ಯಾಂಡಿಂಗ್ ಹಿಯರ್ ಸೊ ಈ ಬ್ಲೇಡ್ ಇದು ಶಾರ್ಪ್ ಐಜ್ ಇದೆಯಲ್ಲ ಅವ್ನ ಅಪೋಸಿಟ್ ಡೈರೆಕ್ಷನಲ್ಲಿ ಇರಬೇಕು ಫಾರ್ ಹೋನಿಂಗ್ ರಿಮೆಂಬರ್ ದಿಸ್ ಇಟ್ ಇಟ್ ಈಸ್ ಇಂಪಾರ್ಟೆಂಟ್ ಓಕೆ ಸೊ ಅದನ್ನು ಯು ಹ್ಯಾವ್ ಟು ಮೂವ್ ಎನ್ ಡಯಾಗ್ನಲ್ ಡಿರೆಕ್ಷನ್ ಸೊ ಇಲ್ಲಿ ಹಿಂಗೆ ಮೂವ್ ಮಾಡಬೇಕು ಸಪೋಸ್ ಇಲ್ಲಿ ಒಬ್ಸರ್ವರ್ ಇದ್ದಾರೆ ಮಾಡೋರಿದ್ದಾರೆ ಈ ಶಾರ್ಪ್ ಎಜ್ ಅನ್ನೋದು ಅವರಿಗೆ ಅಪೋಸಿಟ್ ಡೈರೆಕ್ಷನಲ್ಲಿ ಫೇಸ್ ಮಾಡಬೇಕು ಈ ಕಡೆ ಫೇಸ್ ಮಾಡಬೇಕು ಸೊ ಅದನ್ನು ಹಿಂಗೆ ಡಯಾಗ್ನಲ್ ಡೈರೆಕ್ಷನಲ್ಲಿ ಟರ್ನ್ ಮಾಡಬೇಕು ದೆನ್ ಈ ಡೈರೆಕ್ ಇಲ್ಲಿಗೆ ರೀಚ್ ಆದಮೇಲೆ ಅಗೇನ್ ಯು ಹ್ಯಾವ್ ಟು ಮೂವ್ ಇಟ್ ಲೈಕ್ ದಿಸ್ ಆ್ಯಂಡ್ ಯು ಹ್ಯಾವ್ ಟು ಡೂ ಲೈಕ್ ದಿಸ್ ಈ ಥರ ಫಿಗರ್ ಆಫ್ ಏಯ್ಟ್ ಅಥವಾ ಡಯಾಗ್ನಲ್ ಆಗಿ ಮಾಡಬೇಕು दिस मेथड इज नौन एस होनिंग सो होन इस प्लेसड ऑन अॉन स्किच्च सर्फेस अ डैम क्लाूज टू प्रेट दूवेंट आफ् द हों बेलियम स्टोन अदर क्लोथ याकूम नईफ् मूव में आ होनिंग सब्सटेन्सूव आगबार्ड ओके आम अद्र मेल स्वलप लुब्रिकेशन सोप वाटर हाकबो ओके कंप्ली विद हैंडल आंड बैक ಿಂಗ್ ಶೀತ್ ಇಸ್ ಲೇಟ್ ಆನ್ ದ ಹೋನ್ ವಿತ್ ದ ಕಟ್ಟಿಂಗ್ ಎಜ್ ಫೇಸಿಂಗ್ ಅವೇ ಫ್ರಮ್ ದ ಆಪ್ರೇಟರ್ ಆ್ಯಂಡ್ ಹೀಲ್ ರಫ್ಲಿ ಎಟ್ ದ ಸೆಂಟರ್ ಆಫ್ ದ ನಿಯರೆಸ್ಟ್ ಎಂಡ್ ಆಫ್ ದ ಹೋನ್ ಅದೇ ಈ ನೈಫನ್ನು ಹ್ಯಾಂಡಲ್ ಜೊತೆಗೆ ಅದರ ಶಾರ್ಪ್ ಎಜ್ ಅನ್ನೋದು ಮಾಡೋರಿಂದ ಆಪೋಸಿಟ್ ಡೈರೆಕ್ಷನಲ್ಲಿ ಇರಬೇಕು ದ ನೈಫ್ ಹ್ಯಾಡ್ ಬಿಟ್ವೀನ್ ದ ಟಮ್ ಆ್ಯಂಡ್ ದ ಫೋರ್ ಫಿಂಗರ್ ನೈಫನ್ನು ತಮ್ ಮತ್ತು ಫೋರ್ ಫಿಂಗರಲ್ಲಿ ಇಟ್ಕೋಬೇಕು ದ ನೈಫ್ ಈಸ್ ಪು ಪುಶ್ಟ್ ಫಾರ್ವರ್ಡ್ ಡಯಾಗನಲಿ ಫ್ರಮ್ ದ ಹೀಲ್ ಟು ಟೋ ಸೊ ಡಯಾಗ್ನಲಿ ಫ್ರಮ್ ಹೀಲ್ ಟು ಟೂ ಟು ದ ಒನ್ ಎಂಡ್ ಆಫ್ ದ ಹೋನ್ ಸೊ ಇವಾಗ ಇಲ್ಲಿ ಒಬ್ಸರ್ವರ್ ಇದ್ದಾರೆ ಮಾಡೋರಿದ್ದಾರೆ ಸೊ ಇಲ್ಲಿ ನೈಫನ್ನ ಓಕೆ ಇದು ಹ್ಯಾಂಡಲ್ ಇದೆ ಓಕೆ ಹೀಲ್ ಟು ಟೋ ಸೊ ಹೀ ಹೀಗೆ ಹೀಲ್ ಟು ಟೋ ಡಿರೆಕ್ಷನಲ್ಲಿ ಡ್ಯಾಗ್ನಲ್ ಆಗಿ ಮೂವ್ ಮಾಡಬೇಕು ಓಕೆ ಆ್ಯಂಡ್ ಟರ್ನ್ ಓವರ್ ಆಮೇಲೆ ಈ ಎಂಡ್ ರೀಚ್ ಆದ ತಕ್ಷಣ ಇದನ್ನು ನೈಫನ್ನು ಟರ್ನ್ ಮಾಡಬೇಕು ಶಾರ್ಪ್ ಆ್ಯಂಡ್ ಈ ಕಡೆ ಬರುತ್ತೆ ಓಕೆ ಆ್ಯಂಡ್ ಮೂವ್ಡ್ ಅಕ್ರಾಸ್ ದ ಹೋನ್ ಅಂಟಿಲ್ ದ ಹೀಲ್ ಈಸ್ ಇನ್ ದ ಸೆಂಟರ್ ಇಟ್ ಈಸ್ ದೆನ್ ಟರ್ನ್ಡ್ ಅಕ್ರಾಸ್ ದ ಹೋನ್ ಟು ದ ಒರಿಜಿನಲ್ ಪೊಸಿಷನ್ ಅದೇ ಫಿಗರ್ ಆಫ್ ಏಯ್ಟಲ್ಲಿ ಇದನ್ನು ಮೂವ್ ಮಾಡಬೇಕು ಯು ಕ್ಯಾನ್ ಸಿ ಇನ್ ದ ನೆಕ್ಸ್ಟ್ ಪಿಕ್ಚರ್ ಇಲ್ಲಿ ನೋಡಿ ಸೊ ಇಲ್ಲಿ ಮಾಡೋರು ಇರ್ತಾರೆ ಸೊ ದ ಶಾರ್ಪ್ ಆ್ಯಂಡ್ ಅನ್ನೋದು ಇವನಿಗೆ ಅಪೋಸಿಟ್ ಆಗಿಟ್ಕೋಬೇಕು ದೆನ್ ಯು ಹ್ಯಾವ್ ಟು ಮೂವ್ ಇನ್ ದಿಸ್ ಡಿರೆಕ್ಷನ್ ಇಲ್ಲಿ ರೀಚ್ ಆದಮೇಲೆ ಅದನ್ನು ಟರ್ನ್ ಮಾಡಬೇಕು ಇವಾಗ ಶಾರ್ಪ್ ಆ್ಯಂಡ್ ಯಾವ ಕಡೆ ಬರುತ್ತೆ ಈ ಕಡೆ ಬರುತ್ತೆ ಓಕೆ ದೆನ್ ಯು ಹ್ಯಾವ್ ಟು ಮೂವ್ ಇಟ್ ಲೈಕ್ ದಿಸ್ ಸೊ ಈ ಥರ ಫಿಗರ್ ಆಫ್ ಏಯ್ಟಲ್ಲಿ ಮೂವ್ ಮಾಡಿ ಯು ಶಾಪ್ ಒಂದು ದ ನೈಫ್ ಹೆಜ್ ಇದನ್ನೇನಂತಾರೆ ಹೋನಿ ಓಕೆ ನೆಕ್ಸ್ಟ್ ಸೊ ಇಲ್ಲೂ ಡಾ ಡಯಾಗ್ರಾಮಲ್ಲಿ ನೋಡ್ಬೋದು ಸೊ ಶಾರ್ಪ್ ಎಜ್ ಇರುತ್ತೆ ಯು ಹ್ಯಾವ್ ಟು ಮೂವ್ ಇಟ್ ಲೈಕ್ ದಿಸ್ ಯು ಹ್ಯಾವ್ ಟು ಹೋಲ್ಡ್ ವಿತ್ ವಿತ್ ದ ತಮ್ ಆ್ಯಂಡ್ ದ ಇಂಡೆಕ್ಸ್ ಫಿಂಗರ್ ಆಮೇಲೆ ಈ ಎಂಡ್ ರೀಚ್ ಆದ ತಕ್ಷಣ ಇದನ್ನು ಟರ್ನ್ ಮಾಡ್ಕೋಬೇಕು ದೆನ್ ಯು ಹ್ಯಾವ್ ಟು ಮೂವ್ ಇನ್ ದಿಸ್ ಡಿರೆಕ್ಷನ್ ಸ್ಟ್ರೋಪಿಂಗ್ ಅಂದರೆ ಏನು ಶಾರ್ಪ್ ಆಗಿರೋ ನೈಫನ್ನು ಅದು ಸ್ವಲ್ಪ ಪಾಲಿಶ್ ಮಾಡೋದೆ ಸ್ಟ್ರೋಪಿಂಗ್ ಸೊ ಸ್ಟ್ರೋಪಿಂಗು ಅದೇ ಥರ ಇರುತ್ತೆ ಓಕೆ ಸ್ಟ್ರೋಪಿಂಗ್ ಯಾವುದು ಫ್ಲೆಕ್ಸಿಬಲ್ ಹ್ಯಾಂಗಿಂಗ್ ಸರ್ಫೇಸ್ ಮೇಲೂ ಮಾಡ್ಬೋದು ಅಥವಾ ರಿಜಿಟ್ ಸರ್ಫೇಸ್ ಮೇಲೂ ಮಾಡ್ಬೋದು ಓಕೆ ಸೊ ನೈಫ್ ಇಸ್ ಲೈಡ್ ಆನ್ ದ ನಿಯರ್ ಎಂಡ್ ಆಫ್ ದ ಸ್ಟೋಪ್ ವಿತ್ ದ ಕಟ್ಟಿಂಗ್ ಎಚ್ ಟೂವರ್ಸ್ ದಪ್ರೇಟರ್ ಸೊ ಹೋನಿಂಗಲ್ಲಿ ಏನಿರುತ್ತೆ ಈ ಶಾರ್ಪ್ ಆ್ಯಂಡು ಮಾಡೋದ್ರಿಂದ ಅಪೋಸಿಟ್ ಇರುತ್ತೆ ಬಟ್ ಸ್ಟ್ರೋಪಿಂಗಲ್ಲಿ ಏನು ಅದು ಅವ್ರ ಡೈರೆಕ್ಷನಲ್ಲೇ ಇರಬೇಕು ಸೊ ದಿಸ್ ಇಸ್ ದ ಅಪೋಸಿಟ್ ಆಫ್ ದ ಹೋನಿಂಗ್ ಓಕೆ ಸೊ ಇದೇ ಥರ ಫಿಗರ್ ಆಫ್ ಎ ಬಟ್ ಆ್ಯಕ್ಷನ್ ಇಸ್ ಅಪೋಸಿಟ್ ಟು ದ ಹೋನಿಂಗ್ ಅದನ್ನೇನಂತಾರೆ ಸ್ಟ್ರೋಪಿಂಗ್ ಸೊ ನೈಫನ್ನು ಶಾರ್ಪ್ ಮಾಡೋದು ಹೋನಿಂಗ್ ಯೂಶಲಿ ಶಾರ್ಪ್ ಮಾಡಬೇಕಾದ್ರೆ ಏನು ಮಾಡಬೇಕು ಬೆಲ್ಜಿಯಮ್ ಸ್ಟೋನನ್ನು ತೊಗೋಬೇಕು ಅದರ ಕೆಳಗಡೆ ಒಂದು ಕ್ಲೋತ್ ಇಡಬೇಕು ಯಾಕಂದರೆ ಹೋನಿಂಗ್ ಮಾಡೋವಾಗ ಅದು ಆ ಸರ್ಫೇಸ ಮೂವ್ ಆಗಬಾರ್ದು ಓಕೆ ಸೊ ಹೋನಿಂಗನ್ನು ಫಿಗರ್ ಆಫ್ ಏಟೆಲ್ ಮಾಡೋದು ಆವಾಗ ಏನಾಗುತ್ತೆ ನೈಫ್ ಶಾರ್ಪ್ ಆಗುತ್ತೆ ಸೊ ಶಾರ್ಪ್ ಆಗಿರೋ ನೈಫನ್ನು ಪಾಲಿಶ್ ಮಾಡೋದೇ ಸ್ಟ್ರೋಪಿಂಗ್ ಸ್ಟ್ರೋಪಿಂಗ್ ಹೆಂಗೆ ಮಾಡಬೇಕು ಅಪೋಸಿಟ್ ಆಫ್ ದ ಹೋನಿಂಗ್ ಹೋನಿಂಗ್ ಹೆಂಗೆ ಮಾಡಿದ್ದೀರಾ ಅದರಿಂದ ಒಪೋಸಿಟ್ ಥರ ಮಾಡೋದೆ ಸ್ಟ್ರೋಪಿಂಗ್ ಸೊ ನೈಫ್ ಈಸ್ ಲೇಡ್ ಆನ್ ದ ನಿಯರ್ ಎಂಡ್ ಆಫ್ ದ ಸ್ಟ್ರೋಪ್ ಕಟ್ಟಿಂಗ್ ಹೆಚ್ ಟುವರ್ಡ್ಸ್ ದ ಆಪರೇಟರ್ ಸ್ಟ್ರೋಪಿಂಗಲ್ಲಿ ಉಲ್ಟಾ ಟುವರ್ಡ್ಸ್ ದಪರೇಟರ್ ಇರುತ್ತೆ ಟೋ ಈಸ್ ರಫ್ಲಿ ಇನ್ ದ ಸೆಂಟರ್ ಆಫ್ ದ ಸ್ಟ್ರೋಪ್ ನೈಫ್ಸ್ ಇಸ್ ಪುಷ್ ಟು ದ ಅದರ್ ಎಂಡ್ ಆಫ್ ದ ಸ್ಟ್ರೋಪ್ ಫ್ರಮ್ ಟೋ ಟು ಹೀಲ್ ಅಲ್ಲಿ ಹೀಲ್ ಟು ಟೋ ಮಾಡಿದ್ವಿ ಹೋನಿಂಗಲ್ಲಿ ಇಲ್ಲಿ ಟೋ ಟು ಹೀಲ್ ಟರ್ನ್ಡ್ ಅಕ್ರಾಸ್ ದ ಸ್ಟೋಪ್ ಆ್ಯಂಡ್ ಟ್ರೋ ಟೋ ಈಸ್ ಬ್ರಾಡ್ ಟು ದ ಸೆಂಟರ್ ಬ್ರಿಂಗ್ ದ ನೈಫ್ ಬ್ಯಾಕ್ ಟು ದ ನಿಯರ್ ಎಂಡ್ ಆಫ್ ದ ಸ್ಟ್ರೋಪ್ ಸೊ ಹೋನಿಂಗ್ ಹೆಂಗೆ ಮಾಡಿದ್ದೀರ ಅದರ ಆಪೋಸಿಟ್ ಮಾಡಿದ್ರೆ ಸ್ಟೋಪಿಂಗ್ ಸೊ ಟೋ ಅಂದರೆ ಏನು ಹ್ಯಾಂಡಲ್ಲಿಂದ ದೂರ ಇರೋ ನೈಫ್ ಪೋರ್ಷನನ್ನು ಟೋ ಅಂತಾರೆ ಹ್ಯಾಂಡಲ್ಗೆ ಹತ್ತಿರ ಇರೋ ನೈಫ್ ಪೋರ್ಷನನ್ನು ಏನಂತಾರೆ ಹೀಲ್ ಅಂತ ಸೊ ಅಲ್ಲಿ ಶಾರ್ಪ್ ಎಜ್ಜು ಟು ದ ಆಪ್ರೇಟರ್ ಇರುತ್ತೆ ಸ್ಟ್ರೋಪಿಂಗಲ್ಲಿ ಶಾರ್ಪ್ ಎಜ್ ಅವ್ರ ಕಟ್ಟಿಂಗ್ ಹೆಜ್ಜು ಟುವರ್ಡ್ಸ್ ಟು ಆಪ್ರೇಟರ್ ಇರುತ್ತೆ ಅಲ್ಲಿ ಮೂವ್ಮೆಂಟ್ ಆಗೋದು ಹೇಗೆ ಹೀಲ್ ಟು ಟೋ ಇಲ್ಲಿ ಮೂವ್ಮೆಂಟ್ ಆಗೋದು ಹೇಗೆ ಟೋ ಟು ಹೀಲ್ ಸೊ ದಿಸ್ ಇಸ್ ಅ ಡಿಫ್ರೆನ್ಸ್ ಬಿಟ್ವೀನ್ ಹೋನಿಂಗ್ ಆ್ಯಂಡ್ ಸ್ಟ್ರೋಪಿಂಗ್ ಸೊ ಇದು ಸ್ಟ್ರೋಪ್ ಮಾಡೋ ಸರ್ಫೇಸ್ ಓಕೆ ಸೊ ಇವಾಗ ಸೆಕ್ಷನ್ ಮೈಕ್ರೋಟೋಮ್ ಮೈಕ್ರೋಟೋಮಲ್ಲಿ ನಾವು ಸೆಕ್ಷನ್ ಕಟ್ ಮಾಡ್ತೀವಿ ಸೊ ಮೈಕ್ರೋಟೋಮ್ ಸೆಕ್ಷನ್ ಕಟ್ ಮಾಡಬೇಕಾದ್ರೆ ಬೇರೆ ಸ್ವಲ್ಪ ಇನ್ಸ್ಟ್ರೂಮೆಂಟ್ ಬೇಕಾಗಿರುತ್ತೆ ಏನದು ಒಂದು ವಾಟರ್ ಬಾತ್ ಬೇಕು ಇನ್ನೊಂದು ಹಾಟ್ ಪ್ಲೇಟ್ ಬೇಕು ಹಾಟ್ ಪ್ಲೇಟ್ ಓಕೆ ಆ್ಯಂಡ್ ಯು ನೀಡ್ Clean slides, you need a ice tray, you need a pencil, you need a teasing needle. So, water bath in a temperature around 5 to 6 degree below the melting point of the paraffin wax. So, the thermostatically controlled type is preferred, but if it is unavailable, water from the hot water tap can also be used. ആൽ ദോ ദിസ് കെൻ ഗിവ് റൈസ് ടൂ ഏർ ബബൽ വിച്ച് മേ ബി ട്രാപ്ഡ് അണ്ടർ ദ കട്ട് സെക്ഷൻ സോ ടെമ്പരേച്ചർ എസ് ഇപ്പോ ഫൈവ് ടു സിക്സ് ഡിഗ്രി ബിലോ ദ പാരഫിൻ വാക്സ് ടെമ്പരേച്ചർ ദറ്റ് ഇസ് പ്രിഫർഡ് ഇൻ ദ വാട്ടർ ബാത്ത് സോ ബ്രഷ് മറ്റേ ഫോർസ് ബാക്കും ദീസ് ഇൻസ്റ്റ്രൂമെൻറ്റ് വിൽ ബി ഫൗ നെസസറി ഫോർ ഹാൻഡ്ലിംഗ് ദ സെക്ഷൻസ് ഡ്യൂരിംഗ് ദ കട്ടിംഗ് ആൻഡ് ഫോർ റിമൂവൽ ആഫ് ദ ഫോൾസ് ആൻഡ് കീസസ് ആ സെക്ഷൻ തെഗീത്തരല്ല സോ അതൊരു ഫോൾഡ് മറ്റേ കീസസ് കീസസ് അത് സ്വൽപ്പ ಯುನೋ ಲೈನ್ಸ್ ಲೈನ್ಸ್ ಎಲ್ಲ ಬರುತ್ತಲ್ಲ ಸೊ ಅದನ್ನು ಪ್ರಿವೆಂಟ್ ಮಾಡೋಕ್ಕೆ ಬ್ರಷ್ ಅಥವಾ ಬ್ರಷ್ ಅಥವಾ ಫೋರ್ಸ್ ಅಪ್ಪನ್ನು ಯೂಸ್ ಮಾಡ್ತಾರೆ ಸೊ ಬ್ಲಾಕನ್ನು ಹೆಂಗೆ ಟ್ರಿಮ್ ಮಾಡಬೇಕು ಸೊ ಇವಾಗ ಬ್ಲಾಕನ್ನು ಪ್ಲೇಸ್ ಮಾಡಿದ್ದೀರಿ ನೈಫ್ ಇದೆ ಸೊ ಆ ಸೆಕ್ಷನ್ ಮೇಲೆ ಸ್ವಲ್ಪ ವ್ಯಾಕ್ಸ್ ಇರುತ್ತೆ ಫಸ್ಟು ಸ್ಲೈಟಾಗಿ ನೈಫ್ ಮೇಲೆ ಮೂವ್ ಮಾಡಿ ಆ ವ್ಯಾಕ್ಸನ್ನು ಸ್ವಲ್ಪ ತೆಗಿಬೇಕು ಓಕೆ ದ ವ್ಯಾಕ್ಸ್ ಇಸ್ ರಿಮೂವ್ ವಿತ್ ಅ ಶಾರ್ಪ್ ನೈಫ್ ಅಂಟಿಲ್ ಒನ್ ಏಯ್ ಆಫ್ ದ ಇಂಚ್ ಆಫ್ ದ ವ್ಯಾಕ್ಸ್ ರಿಮೇನ್ಸ್ ಆನ್ ದ ಸ್ಲೈಡ್ಸ್ ಆಫ್ ದ ಟಿಶ್ಯೂ ಸೊ ಟಿಶ್ಯೂ ಮೇಲೆ ಸ್ವಲ್ಪ ಇರೋ ವ್ಯಾಕ್ಸನ್ನು ಫಸ್ಟ್ ತೆಗಿಬೇಕು ಓನ್ಲಿ ಸ್ಮಾಲ್ ಫ್ಲೇಕ್ಸ್ ಆಫ್ ವ್ಯಾಕ್ಸ್ ಶುಡ್ ಬಿ ಟ್ರಿಮ್ಡ್ ಎಟ್ ದಿಸ್ ಟೈಮ್ ಸ್ವಲ್ಪ ಅದ್ರ ಮೇಲಿರೋ ವ್ಯಾಕ್ಸನ್ನು ಮಾತ್ರ ರಿಮೂವ್ ಮಾಡಬೇಕು ಫಸ್ಟ್ ದ ಅಟೆಂಪ್ಸ್ ಟು ಟ್ರಿಮ್ ದ ಲಾರ್ಜ್ ಪೀಸ್ ಕ್ಯಾಂಡ್ ಲೀಡ್ ಟು ಸ್ಪ್ಲಿಟಿಂಗ್ ಆ್ಯಂಡ್ ಎಕ್ಸ್ಪೋಜರ್ ಆಫ್ ದ ಟಿಶ್ಯೂ ಫಸ್ಟಿಗೆ ದೊಡ್ಡಾಗಿ ಕಟ್ ಮಾಡೋಕೋದ್ರೆ ಏನಾಗುತ್ತೆ ಟಿಶ್ಯೂನೇ ಕಟ್ ಆಗೋಗೋ ಚಾನ್ಸಸ್ ಇರುತ್ತೆ ಓಕೆ ಫಸ್ಟ್ ಆ್ಯಂಡ್ ಫೋಮರ್ ಸೆಕ್ಷನ್ ಕಟ್ಟಿಂಗ್ ಏನು ಮೈಕ್ರೋಟೋಮಲ್ಲಿ ಬ್ಲಾಕಲ್ಲಿ ಬ್ಲಾಕ್ ಹೋಲ್ಡರಲ್ಲಿ ಬ್ಲಾಕ್ ಇಟ್ಟು ಎಲ್ಲ ಅಡ್ಜಸ್ಟ್ ಮಾಡಿ ಡಿಸ್ಟೆನ್ಸು ಅಥವಾ ಥಿಕ್ನೆಸ್ ಎಲ್ಲ ಅಡ್ಜಸ್ಟ್ ಮಾಡಿ ಓಕೆ ದೆನ್ ಯು ಹ್ಯಾವ್ ಟು ರಿಮೂವ್ ಅ ಲಿಟ್ಲ್ ಬಿಟ್ ಆಫ್ ದ ವ್ಯಾಕ್ಸ್ ಅಬೌವ್ ದ ಟಿಶ್ಯೂ ಸರ್ಫೆ ಸ್ವಲ್ಪ ಮೇಲೆ ಒಂದ್ಸತಿ ಮೂವ್ ಮಾಡಿ ವ್ಯಾಕ್ಸನ್ನು ತೆಗಿಬೇಕು ಇನ್ಸರ್ಟ್ ನೈಫ್ ಇನ್ ದ ನೈಫ್ ಹೋಲ್ಡರ್ ಆ್ಯಂಡ್ ಸ್ಕ್ರೂ ಟೈಟ್ಲಿ ഫിക്സ് ദ ബ്ലോക്ക് ഇൻ ദ ബ്ലാക്ക് ഹോൾഡർ എൻശ്യൂർ ഇറ്റ്സ് സെക്കൂർ ഫീ ദ മെക്കാനിസം അഡ്ജസ്റ്റ്മെന്റ് അൻ ടിൽ ദ വാക്സ് ബ്ലോക്ക് ഇസ് ആൽമോസ്റ്റ് ടച്ചിങ് ദ നൈഫ് എൻഷ്യൂർ ദറ്റ് ദ ഹോൾ സർഫീസ് ഉത് ദ ബ്ലാക്ക് വിൽ മൂവ് പാർലർ ടു ദ നൈഫ് സോ ദ സ്ട്രീറ്റ് റിബൻ ആഫ് ദ സെക്ഷൻ ഇസ് ഒപ്റ്റേൻ ആൽ ദ സ്ക്രൂ ശുഡ് ബി ടൈറ്റ് ടു അവോയ്ഡ് ഫാൾട്ടി സെക്ഷനിങ് സോ എല്ലാ സ്ക്രൂനും ടൈറ്റ് ആയിരില്ല ഏനാഗത്ത് ജാസ്തി മൂവ്മെന്റ് ആകെ സെക്ഷൻസ് എല്ലാം സരിയായി ബരോ For block trimming, section thickness of 15 micron with a rough knife is taken. Sharp knife is used for sectioning. Reset the thickness gauge to require thickness. 4 to 5 micron is recommended for routine work. So usually 4 to 5 micron thickness 0 section in the prefer matter. Apply ice to the block surface to make the wax hard which would have been become soft by friction of the heat. ಸೊ ಇವಾಗ ಈ ಬ್ಲಾಕ್ ನೈಸ್ ಮೇಲೆ ಮೂವ್ ಆಗ್ತಾನೇ ಇದ್ದಾಗ ಏನಾಗುತ್ತೆ ಹೀಟ್ ಫ್ರಿಕ್ಷನಿಂದ ಹೀಟ್ ಪ್ರೊಡ್ಯೂಸ್ ಆಗುತ್ತೆ ಅದರಿಂದ ಏನಾಗುತ್ತೆ ವ್ಯಾಕ್ಸ್ ಮೆಲ್ಟ್ ಆಗೋಕೆ ಸ್ಟಾರ್ಟ್ ಆಗುತ್ತೆ ಸೊ ಅದನ್ನು ಪ್ರಿವೆಂಟ್ ಮಾಡೋಕ್ಕೆ ಆವಾಗ ಆವಾಗ ಆಫ್ಟರ್ ರಿಮೂವಿಂಗ್ ದ ಸೆಕ್ಷನ್ ಟು ಪುಟ್ ದಿಸ್ ಅ ಪೀಸ್ ಆಫ್ ಐಸ್ ಐಸ್ ಮೇಲೆ ಇಡಬೇಕು ಹೀಟಾಗಿ ವ್ಯಾಕ್ಸ್ ಮೆಲ್ಟ್ ಆಗದೆ ಇರೋಂಗೆ ನೋಡ್ಕೊಳ್ಳೋಕ್ಕೆ ಓಕೆ ದೆ ಶುಡ್ ಬಿ ಅ ಸ್ಮೂತ್ ಕಂಟಿನ್ಯೂಸ್ ಪ್ಲಾಸ್ಟಿಕ್ ಫ್ಲೋ ಆಫ್ ಸೆಕ್ಷನ್ಸ್ ಇನ್ ದ ಫಾರ್ಮ್ ಆಫ್ ರಿಬ್ಬನ್ ಸೊ ರಿಬ್ಬನ್ ಥರ ಸೆಕ್ಷನ್ಸ್ ಬರಬೇಕು ವೆನ್ ದ ರಿಬ್ಬನ್ ಕಮ್ಸ್ ಆಫ್ ಇಟ್ ಈಸ್ ಹೆಲ್ಡ್ ಜೆಂಟ್ಲಿ ವಿತ್ ದ ಫೈನ್ ಮಾಯ್ಶನ್ ಬ್ರಷ್ ಆಫ್ ಫೋರ್ಸೆಪ್ ಆ್ಯಂಡ್ ದೆನ್ ಟ್ರಾನ್ಸ್ಫರ್ ಟು ದ ವ್ಯಾಕ್ಸ್ ಸೊ ಈ ಥರ ರಿಬ್ಬನ್ ಥರ ಸೆಕ್ಷನ್ ಬಂದಿರುತ್ತೆ ಸೊ ಅದನ್ನು ಸಾಫ್ಟಾಗಿ ಬ್ರಷಲ್ಲಿ ಅಥವಾ ಫೋರ್ಸೆಪ್ಪಲ್ಲಿ ತೊಗೋಬೇಕು ರಫಾಗಿ ಕೈಯಲ್ಲ ಎಲ್ಲ ತಗೊಳಕ್ಕೆ ಹೋದರೆ ಏನಾಗುತ್ತೆ ಫೋಲ್ಡ್ಸ್ ಕ್ರೀಸಸ್ ಎಲ್ಲ ಬರುತ್ತೆ ಓಕೆ ಸೆಕ್ಷನ್ಸ್ ಈಸ್ ದ್ಯಾನ್ ಫ್ಲೋಟೊನಾ ವಾಟರ್ ಬಾತ್ ಸೊ ವಾಟರ್ ಬಾತ್ ನಾವು ತೊಗೊಂಡಿದ್ದೀವಲ್ಲ ಸೊ ಅದರ ಮೇಲೆ ಹಾಕಬೇಕು ಏನಕ್ಕೆ ಎಲ್ಲರೂ ಸ್ವಲ್ಪ ಕ್ರೀಸಸ್ ಅಥವಾ ಫೋಲ್ಡ್ಸ್ ಇದ್ದರೆ ಆ ವಾಟರ್ ಬಾತಲ್ಲಿ ಕರೆಕ್ಟ್ ಆಗುತ್ತೆ ಕ್ಲೀನ್ ಆಲ್ ಆಲ್ಬನೈಸ್ ಸ್ಲೈಡ್ ಇಸ್ ಹಾಫ್ ಸಬ್ಮರ್ಜ್ ಇನ್ ವಾಟರ್ ಆ್ಯಂಡ್ ಸೆಕ್ಷನ್ ಇಸ್ ಪಿಕ್ಟ್ ಅಪ್ ಯೂಸಿಂಗ್ ದ ಡೈಸೆಕ್ಟಿಂಗ್ ನೀಡಲ್ ಸೊ ಇವಾಗ ಇಲ್ಲಿ ವಾಟರ್ ಬಾತ್ ಇದೆ ಸೊ ಅದರಲ್ಲಿ ರಿಬ್ಬನ್ ಫ್ಲೋಟ್ ಆಗ್ತಾ ಇದೆ ಸೆಕ್ಷನ್ ಫ್ಲೋಟ್ ಆಗ್ತಾ ಇದೆ ಒಂದು ಸ್ಲೈಡನ್ನು ಅದ್ರ ಹತ್ರ ಇರಬೇಕು ಆವಾಗೇನಾಗುತ್ತೆ ಇದು ಹೋಗಿ ಸ್ಲೈಡಿಗೆ ಅಟ್ಯಾಚ್ ಆಗುತ್ತೆ ದ ಸ್ಲೈಡ್ ಇಸ್ ದೆನ್ ಸೆಟ್ ಇನ್ ಆ್ಯನ್ ಅಪ್ ರೈಟ್ ಪೊಸಿಷನ್ ಟು ಡ್ರೈನ್ ಸ್ಲೈಡ್ಸ್ ಅ ಕೆಪ್ಟ್ ಇನ್ ಅ ಇನ್ಕ್ಯುಬೇಟರ್ ಸೊ ಅದಾದ ನಂತರ ಸ್ವಲ್ಪ ಹೊತ್ತು ಇನ್ಕ್ಯುಬೇಟ್ರಲ್ಲಿ ಸ್ಲೈಡ್ಸನ್ನು ಇಡಬೇಕು ಓಕೆ ಸೊ ಇದು ರಿಬ್ಬನ್ ರಿಬ್ಬನ್ನು ವಾಟರ್ ಬಾತಲಿ ಇದೆ ಓಕೆ ಸೊ ಆಮೇಲೆ ಇದಕ್ಕೆ ಸ್ಲೈಡನ್ನು ಡಿಪ್ ಮಾಡಿ ಈ ರಿಬ್ಬನ್ನೆಲ್ಲ ಹೋಗಿ ಸ್ಲೈಡಿಗೆ ಅಟ್ಯಾಚ್ ಆಗುತ್ತೆ ಹಿಯರ್ ಯು ಕ್ಯಾನ್ ಸಿ ಫಸ್ಟ್ ಏನು ಮಾಡೋದು ಮೌತ್ ದ ಪ್ಯಾರಫಿನ್ ಬ್ಲಾಕ್ ಇಂಟು ದ ಬ್ಲಾಕ್ ಹೋಲ್ಡರ್ ಸೊ ಪ್ಯಾರಫಿನ್ ಬ್ಲಾಕನ್ನು ಈ ಬ್ಲಾಕ್ ಹೋಲ್ಡರಿಗೆ ಹಾಕಬೇಕು ಓಕೆ ಟೈಟನ್ ಆಲ್ ದ ಸ್ಕ್ರೂ ಇನ್ ದ ಮೈಕ್ರೋಟೋಮ್ ದೆನ್ ಮೈಕ್ರೋಟೋಮ್ ವಿದ್ ದ ಇಲ್ಲಿ ಪ್ಯಾರಫಿನ್ ಬ್ಲಾಕ್ ಇದರಲ್ಲಿದೆ ಓಕೆ ಮೈಕ್ರೋಟೋಮ್ ವಿದ್ ದ ಪ್ಯಾರಫಿನ್ ಬ್ಲಾಕ್ ದೆನ್ ಸ್ಟಾರ್ಟ್ ಕಟ್ಟಿಂಗ್ ದ ಸೆಕ್ಷನ್ಸ್ ಅಂಟಿಲ್ ಕಂಪ್ಲೀಟ್ ಸೆಕ್ಷನ್ಸ ಕ ಕಟ್ ಓಕೆ ಇಲ್ಲಿ ಮೂವ್ ಮಾಡಿ ಸೆಕ್ಷನ್ಸ್ ಕಟ್ ಮಾಡಬೇಕು ಸೆಕ್ಷನ್ಸ್ ಆರ್ ಹ್ಯಾಲ್ಡಿನ ಕ್ಯಾರಮಲ್ ಹೇರ್ ಬ್ರಷ್ ಆ್ಯಂಡ್ ಫಿಂಗರ್ಸು ಒಂದು ಬ್ರಷಲ್ಲಿ ತೊಗೊಂಡು ವಾಟರ್ ಬಾತಿಗೆ ಹಾಕಬೇಕು ಆಮೇಲೆ ಒಂದು ಸ್ಲೈಡನ್ನು ಒಂದು ಅರ್ಧ ಡಿಪ್ ಮಾಡಬೇಕು ವಾಟರ್ ಆವಾಗ ಏನಾಗುತ್ತೆ ಈ ರಿಬ್ಬನ್ ಎಲ್ಲ ಹೋಗಿ ಸ್ಲೈಡಿಗೆ ಅಟ್ಯಾಚ್ ಆಗುತ್ತೆ ಹಿಯರ್ ಯು ಕ್ಯಾನ್ ಸಿ ಸ್ಲೈಡ್ ಇದೆ ಇದ್ರ ಮೇಲೆಲ್ಲ ರಿಬ್ಬನ್ ಅಟ್ಯಾಚ್ ಆಗಿದೆ ಓಕೆ ಆ್ಯಂಡ್ ದೆನ್ ಇದನ್ನೆಲ್ಲ ಅಪ್ರೈಟ್ ಪೊಸಿಷನಲ್ಲಿ ಇಡಬೇಕು ಯಾಕಂದರೆ ವಾಟರ್ ಎಕ್ಸಸ್ ಇರೋದೆಲ್ಲ ಹೋಗಲಿ ಡ್ರೈನ್ ಆಗಲಿ ಅಂತ ಓಕೆ ದೆನ್ ಯು ಕ್ಯಾನ್ ಕೀಪ್ ಇಟ್ ಎನ್ ಇಂಕ್ಯೂಬೇಟ್ ಫಾರ್ ಸಮ್ ಟೈಮ್ ಆ್ಯಂಡ್ ದೆನ್ ಸ್ಟಾರ್ಟ್ ಸ್ಟೈನಿಂಗ್ ಸೊ ಸತಿ ರಿವೈಸ್ ಮಾಡೋದಾದರೆ ಸೊ ಬ್ಲಾಕ್ ಹೋಲ್ಡರಿಗೆ ಪ್ಯಾರಾಫಿನ್ ಬ್ಲಾಕ್ ಇಟ್ಟು ಎಷ್ಟು ಎಲ್ಲ ಎಲ್ಲ ಟೈಟ್ ಮಾಡಿ ಎಷ್ಟು ಸೆಕ್ಷನ್ ಥಿಕ್ನೆಸ್ ಬೇಕಂತ ಅದನ್ನೆಲ್ಲ ಅಡ್ಜಸ್ಟ್ ಮಾಡಿ ದೆನ್ ಯು ಮೂವ್ ದ ವೀಲ್ ಏನಾಗುತ್ತೆ ಬ್ಲಾಕ್ ನೈಫ್ ಮೇಲೆ ಮೂವ್ ಆಗುತ್ತೆ ಓಕೆ ಸೊ ಫಸ್ಟಿಗೆ ಸ್ವಲ್ಪ ಪ್ಯಾ ಸ್ವಲ್ಪ ವ್ಯಾಕ್ಸನ್ನು ತೆಗಿಬೇಕು ಫಸ್ಟು ಆ್ಯಂಡ್ ದೆನ್ ಆ ಆ ಫಸ್ಟ್ ರಿಬ್ಬನ್ ಬಂದಿರುತ್ತಲ್ಲ ಅದನ್ನು ಡಿಸ್ಕಾರ್ಡ್ ಮಾಡಬೇಕು ದೆನ್ ಯು ಸ್ಟಾರ್ಟ್ ಕಟ್ಟಿಂಗ್ ರಿಬ್ಬನ್ ಬಂದಿರೋದನ್ನು ಬ್ರಷ್ ಅಥವಾ ಫೋರ್ಸೇಪಲ್ಲಿ ತೊಗೊಂಡು ವಾಟರ್ ಬಾತ್ಗೆ ಹಾಕಬೇಕು ಓಕೆ ವಾಟರ್ ಬಾತ್ಗೆ ಹಾಕಿದಾಗ ಏನಾಗುತ್ತೆ ಏನಾದ್ರು ಫೋಲ್ಡ್ ಇದ್ರೆಲ್ಲ ಕರೆಕ್ಟ್ ಆಗುತ್ತೆ ದೆನ್ ಇನ್ನೊಂದು ಸ್ಲೈಡ್ ತೊಗೊಂಡು ಅರ್ಧ ಡಿಪ್ ಮಾಡಿದಾಗ ದ್ಯಾಟ್ ದ್ಯಾಟ್ ರಿಬ್ಬನ್ ವಿಲ್ ಗೋ ಆ್ಯಂಡ್ ಅಟ್ಯಾಚ್ ಟು ದ ಸ್ಲೈಡ್ ಓಕೆ ಆ್ಯಂಡ್ ದೆನ್ ಇಟ್ ಈಸ್ ಕೆಪ್ಟ್ ಇನ್ ಅಪ್ ರೈಟ್ ಪೊಸಿಷನ್ ಏನಕ್ಕೆ ಟು ರಿಮೂವ್ ದ ಎಕ್ಸಸ್ ಆಫ್ ದ ವಾಟರ್ ಆ್ಯಂಡ್ ದೆನ್ ಇನ್ಕ್ಯುಬೇಟೆಡ್ ಫಾರ್ ಸಮ್ ಟೈಮ್ ಆ್ಯಂಡ್ ಯು ಕ್ಯಾನ್ ಡೂ ದ ಸ್ಟೇನಿಂಗ್ ಸೊ ಇವಾಗ ಮಾಡಿದಾಗ ಏನಾದರೂ ಫಾಲ್ಟ್ ಬಂದರೆ ಅದು ಏನಕ್ಕಾಗಿದೆ ಅಂತ ಸೊ ಸೆಕ್ಷನ್ಸ್ ತುಂಬ ತಿಕ್ಕಾಗಿ ಯಾವಾಗ ಬರುತ್ತೆ ಮೈಕ್ರೋಮೀಟರ್ ಸೆಟ್ಟಿಂಗ್ ಎಲ್ಲ ಸರಿಯಾಗಿ ಮಾಡಿಲ್ಲ ಅಂದರೆ ಇಲ್ಲ ವಾಮ್ ಬ್ರೆತ್ ಅಪ್ಲೈ ಟು ದ ಕೋಲ್ಡ್ ಬ್ಲಾಕ್ ಟು ಫೆಸಿಲಿಟೇಟ್ ಸೆಕ್ಷನಿಂಗ್ ಫಸ್ಟ್ ಸೆಕ್ಷನ್ ಆಫ್ ದ ರಿಬ್ಬನ್ ಚೂಸನ್ ಇವಾಗ ಫಸ್ಟ್ ಒಂದು ಸರ್ತಿ ಸ್ವಲ್ಪ ಒಂದು ರಿಬ್ಬನನ್ನು ವ್ಯಾಕ್ಸನ್ನು ತೆಗೆದು ಅದನ್ನು ಡಿಸ್ಕಾರ್ಡ್ ಮಾಡಬೇಕು ಸಪೋಸ್ ಆ ಸೆಕ್ಷನ್ನೇ ಸ್ಟೈನಿಂಗಿಗೆಲ್ಲ ಕೊಟ್ಟರೆ ದ್ಯಾಟ್ ಕ್ಯಾನ್ ಆಲ್ಸೋ ರಿಸಲ್ಟ್ ಇನ್ ಥಿಕ್ ಸೆಕ್ಷನ್ಸ್ ಸೆಕ್ಷನಿಂಗ್ ಇಸ್ ಎಟ್ ಟು ಗ್ರೇಟ್ ಸ್ಪೀ ತುಂಬ ಬೇಗ ಬೇಗ ಸೆಕ್ಷನ್ ತೆಗೆದರೂ ಥಿಕ್ ಆಗುತ್ತೆ ಇಲ್ಲ ಪೂವರ್ ಪ್ರೊಸೆಸಿಂಗ್ ಇಲ್ಲ ಮೈಕ್ರೋಟೋಮ್ ನೀಡ್ಸ್ ರಿಕ್ಯಾಲಿಬ್ರೇಷನ್ ಸೊ ಹೋಲ್ಸ್ ಫ್ರಮ್ ದ ರಫ್ ಟ್ರಿಮ್ಮಿಂಗ್ ಸೊ ಹೋಲ್ಸ್ ಎಲ್ಲ ಯಾಕಾಗುತ್ತೆ ಬ್ಲಾಕ್ ಟ್ರಿಮ್ ಟು ಕ್ವಿಕ್ಲಿ ಬ್ಲಾಕ್ ಸರ್ಫೇಸ್ ನಾಟ್ ಪಾಲಿಶ್ಡ್ ಬೈ ಕಟಿಂಗ್ ಸಮ್ ಥಿನ್ ಸೆಕ್ಷನ್ಸ್ ಆಫ್ಟರ್ ರಫಿಂಗ್ ಇನ್ ಅಪ್ರೋಪ್ರಿಯೇಟ್ ಸೆಕ್ಷನ್ ಥಿಕ್ನೆಸ್ ಯೂಸ್ಡ್ ವೆನ್ ಟ್ರಿಮ್ಮಿಂಗ್ ಅಥವಾ ಬ್ಲಾಕ್ ಬ್ರಿಟಲ್ ಇದ್ದರೆ ಸೊ ನೈಫ್ಸ್ ಲೈನ್ ವರ್ಟಿಕಲ್ ಸ್ಟ್ರೈಯೇಷನ್ಸ್ ಎಲ್ಲ ಯಾಕೆ ಬರುತ್ತೆ ಡ್ಯಾಮೇಜ್ ನೈಫ್ ಇರ್ಬೋದು ಇಲ್ಲ ಪುವರ್ ಪ್ರೊಸೆಸಿಂಗ್ ಇರ್ಬೋದು ಇಲ್ಲ ಹಾರ್ಡ್ ಮೆಟೀರಿಯಲ್ ಕ್ಯಾಲ್ಶಿಯಮ್ ಇರೋ ಮೆಟೀರಿಯಲ್ ಇಲ್ಲ ಡೆಬ್ರಿಸ್ ಇನ್ ದ ಅನ್ಫಿಲ್ಟರ್ಡ್ ವ್ಯಾಕ್ಸ್ बफर्ड सा प्रिपिटे सापटेट इन द स्पेसम सो इला रीजन या वर्टिकल स्ट्रयशन आगते डिसने की कित ऐन रफ् हैंडली इला पुआ प्रोसेसिंग इलागरस् ट्रीटमेंट टू डिसज ूरी फ्लोटेशन फ्लोटिंग औव फोर टू लांग यूसिंग द वाटर दैट इज टू हाट इलाइन क्राक्स और मैक्रो चाटर फैन क्राक या बरते टिश्यू इज ओवर प्रोसेस्ड ब्लॉक इज टू कोल्ड, कटिंग इज टू फास्ट अथवा क्लांपिंग मेक्यिसम इज नॉट सेक्यूर्ली लॉक्ड, क्लियरे एंगल नीड्स टू बी अडस्टेड ईर कोर्स चैटर याक बे क्लांपिंग मेकानिज इज नॉट सेक्यूर्ली लॉक्ड, वेरी हार्ड और लार्ज पेसिम पुअर प्रोसेसिंग इन सफिशियंट क्लियारे ऐंगल अथवा ओन मैक्रोटोम हालाे मैक्रोटोम फोल्ड या Poor पुआ फ्लोटेशन टेक्नीक पुआ फिक्सेशन और प्रोसेसिंग वाम ब्लॉक् सेक्शन टू थिन, क्लियर एंगल टू ग्रेट ओके एंड बाथ बात टू हॉट। सो एक्सेसिव कंप्रेशन जा कंप्रेशन पुआ प्रोसेंग अथवा वाम ब्लॉक कटिंग इज टू फास्टिबल कटिंगेज क्लियरेंस ऐंगल इज टू ग्रेट अथवा पुआ क्वालिटी वैक्स बबल्स अंडर दक्षर बबल्स याबल अडियर् टू द बेस ऑफ द स्लईड ऑफ द फ्लोटेशन बा अथवा पुअर फ्लोटेशन टेक्नी अ बबल्स बरतें ओवर्सपाशन ड्यूरींग फ्लोटेशन टेप्रेचर आफ् द बात टू हई अथवा सैक्ष फॉर टू लांग इन द वॉटर अथवा पुअर फिसे आ्ड प्रोसेंग से नाट फ्लैट पुअर अडियडिय सरिया अंटक याके ಹೋವಾ ಕ್ವಾಲಿಟಿ ಸೆಕ್ಷನ್ಸ್ ರಿಂಕ್ಲಿಂಗ್ ಅಥವಾ ಫೋಲ್ಡಿಂಗ್ ಇರ್ಬೋದು ಇಲ್ಲ ಬಬಲ್ಸ್ ಇರ್ಬೋದು ಆಮೇಲೆ ವಾಟರ್ ಬಾತ್ ತುಂಬ ಕೋಲ್ಡ್ ಆಗಿರ್ಬೋದು ಯೂಸ್ ಆಫ್ ಅನ್ಕೋಟೆಡ್ ಸ್ಲೈಡ್ ಆಲ್ಬಮಿನ್ ಕೋಟೆಡ್ ಸ್ಲೈಡ್ ಯೂಸ್ ಮಾಡದೇ ಇದ್ದರೆ ಸೆಕ್ಷನ್ ನಾಟ್ ಡ್ರೈನ್ ಥೊರಲಿ ಆಫ್ಟರ್ ಫ್ಲೋಟೇಷನ್ ಅಥವಾ ಇನ್ಸಫಿಷಿಯಂಟ್ ಡ್ರಾಯಿಂಗ್ ಟೈಮ್ ಡ್ರಾಯಿಂಗ್ ಟೆಂಪ್ರೇಚರಿ ಸ್ಟೂಲು ಡಸ್ಟ್ ಪಾರ್ಟಿಕಲ್ ಯಾಕೆ ಬರುತ್ತೆ ಡರ್ಟಿ ಸ್ಲೈಡ್ ಇರ್ಬೋದು ಅಥವಾ ಫ್ಲೊಟೇಶನ್ ಬಾತ್ ಆ ವಾಟರ್ ಬಾತೆ ಕ್ಲೀನ್ ಇಲ್ಲ ಅಂದರೆ ಇಲ್ಲ ಸ್ಲೈಡ್ ಡ್ರೈನ್ಡ್ ಆ ಡ್ರೈಡ್ ಆರ್ ಸ್ಟೋರ್ಡ್ ಇನ್ ಅ ಡಸ್ಟಿ ಎನ್ವಿರಾನ್ಮೆಂಟ್ ಫ್ರಾಗ್ಮೆನ್ಸ್ ಆಫ್ ಪೆನ್ಸಿಲ್ ಆ್ಯಂಡ್ ಲೆಡ್ ಡ್ಯೂರಿಂಗ್ ಲೇಬಲಿಂಗ್ ಸೊ ಅದರಿಂದ ಡಸ್ಟ್ ಪಾರ್ಟಿಕಲ್ ಬರುತ್ತೆ ಸ್ವೀತ್ ಕಲರ್ ರೆಮಿಡಿ ಏನು ಸೆಕ್ಷನ್ಸ್ ಕೋಡ್ ಆರ್ ಕಟ್ ವರ್ಟಿಕಲಿ ರೀಸನ್ಸ್ ಎಂಟು ರೆಮಿಡಿ ನೈಫ್ ಎಚ್ ಹ್ಮಾಲ್ ನಿಕ್ಸ್ ಶಾರ್ಪ್ ಮಾಡಬೇಕು ಆವಾಗ ನೈಫ್ ಈಸ್ ಡರ್ಟಿ ಆವಾಗ ಕ್ಲೀನ್ ಮಾಡಬೇಕು ಕ್ಯಾಲ್ಶಿಯಮ್ ಸಾಲ್ಟಿಂದ ಟಿಶ್ಯೂ ಆವಾಗ ಏನು ಮಾಡಬೇಕು ಸಾಫ್ಟ್ನಿಂಗ್ ಏಜೆಂಟ್ ಮಾಡಿ ಅದನ್ನು ಸಾಫ್ಟ್ ಮಾಡಬೇಕು ಓಕೆ ದೆನ್ ಸೆಕ್ಷನ್ಸ್ ರೋಲ್ ಅಥವಾ ಕರ್ಲ್ ಆದರೆ ಏನು ಮಾಡಬೇಕು ನೈಫ್ ಬ್ಲಂಟ್ ಇರ್ಬೋದು ಆದ್ರಿಂದ ನೈಫನ್ನು ಶಾರ್ಪ್ ಮಾಡಬೇಕು ಟಿಲ್ಟ್ ಆಫ್ ದ ನೈಫ್ ಇಸ್ ಟು ಗ್ರೇಟ್ ಸೊ ನೈಫ್ ತುಂಬ ಜಾಸ್ತಿ ಟಿಲ್ಟ್ ಆಗಿದ್ದರೂ ರೋಲ್ ಅಥವಾ ಕರ್ಲ್ ಆಗುತ್ತೆ ಸೆಕ್ಷನ್ಸ್ ಆರ್ ಆಲ್ಟರ್ನೇಟಿವ್ಲಿ ಥಿಕ್ ಆ್ಯಂಡ್ ತಿನ್ ಥಿಕ್ ಆ್ಯಂಡ್ ತಿನ್ ಸೆಕ್ಷನ್ಸ್ ಬಂದರೆ ಏನು ಮಾಡಬೇಕು ಸ್ಕ್ರೂನ ಟೈಟ್ ಮಾಡಬೇಕು ಟಿಶ್ಯೂ ಹಾರ್ಡ್ ಇದ್ರೆ ಅದನ್ನು ಸಾಫ್ಟ್ ಮಾಡಬೇಕು ಆ್ಯಂಗಲನ್ನು ಅಡ್ಜಸ್ಟ್ ಮಾಡಬೇಕು ನೈಫಿದು ಸೆಕ್ಷನ್ಸ್ ಸೆಕ್ಷನ್ಸರ್ ಕ್ರಂಪಲ್ ಡೌನ್ ಕಟ್ಟಿಂಗ್ ಸೊ ಮುದ್ದೆ ಮುದ್ದೆ ಆದರೆ ಕ್ರಂಪಲ್ ಸೆಕ್ಷನ್ ಬಂದರೆ ಏನು ಮಾಡಬೇಕು ನೈಫ್ ಬ್ಲಂಟ್ ಇರುತ್ತೇನೋ ಅದನ್ನು ಶಾರ್ಪ್ ಮಾಡಬೇಕು ವ್ಯಾಕ್ಸ್ ಸಾಫ್ಟ್ ಇದ್ದರೆ ಅದಕ್ಕೆ ಐಸ್ ಅಪ್ಲೈ ಮಾಡಬೇಕು ವ್ಯಾಕ್ಸ್ ಕ್ರಿಸ್ಟಲೈಟ್ ಡ್ಯೂ ಟು ಸ್ಲೋ ಕೂಲಿಂಗ್ ಆರ್ ಕಂಟಾಮಿನೇಷನ್ ವಿತ್ ವಾಟರ್ ಆರ್ ಕ್ಲಿಯರಿಂಗ್ ಏಜೆಂಟ್ ನೆಕ್ಸ್ಟ್ ರಿಬ್ಬನ್ ಸೆಕ್ಷನ್ಸ್ ರಿಬ್ಬನ್ ಆಫ್ ಸೆಕ್ಷನ್ಸ್ ಆರ್ ಕರ್ವ್ಡ್ ಅವಾಗ ಏನು ಮಾಡಬೇಕು ಬ್ಲಾಕೇಜ್ಸ್ ಆರ್ ನಾಟ್ ಪ್ಯಾರ್ಲಲ್ ಟು ಈಚ್ ಅದರ್ ಬ್ಲಾಕ್ ಬ್ಲಾಕೇಜಿಸ್ ನಾಟ್ ಪ್ಯಾರ್ಲಲ್ ಟು ನೈಫ್ ಅದೆಲ್ಲ ಆ್ಯಂಗಲೆಲ್ಲ ಆಗಿಲ್ಲ ಅಂದರೆ ಕರ್ಲ್ ಅಪ್ ಆಗುತ್ತೆ ಅದನ್ನು ಅಡ್ಜಸ್ಟ್ ಮಾಡಬೇಕು